ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚರ್ಚೆ, ವಾದ, ಪ್ರತಿವಾದ ಬಹಳ ಪ್ರಮುಖವಾದಂತಹ ಒಂದು ಸಿದ್ಧಾಂತ. ಈ ಸಿದ್ಧಾಂತದ ಮೇಲೆ ನಮ್ಮ ಒಂದು ಪ್ರಜಾತಂತ್ರ ವ್ಯವಸ್ಥೆ ನಿಂತಿದೆ. ನಮ್ಮ ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ನ್ಯಾಯಾಂಗ ವ್ಯವಸ್ಥೆನೂ ಕೂಡ ಬಹಳ ಮಹತ್ವದ್ದು. ಇಂತಹ ನ್ಯಾಯಾಂಗ ವ್ಯವಸ್ಥೆಗೆ ಘನತೆ ಹೆಚ್ಚೋದಕ್ಕೆ ಮತ್ತೆ ಉತ್ತಮ ಭವಿಷ್ಯದ ವಕೀಲರನ್ನ ಸೃಷ್ಟಿ ಮಾಡೋದಕ್ಕೆ ಒಂದು ಬೆಂಗಳೂರಲ್ಲಿ ಒಂದು ವಿನೂತನವಾದ ಒಂದು ಕಾರ್ಯಕ್ರಮವನ್ನು, ಅಂದ್ರೆ ಒಂದು ವಿನ್ಮೋರ ಅಕಾಡೆಮಿ ಅಂತ ಒಂದು ಶಾಲೆಯಲ್ಲಿ ಇಡೀ ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಅಣಕು ನ್ಯಾಯಾಲಯ ಅಂದ್ರೆ ಮೂಟ್ ಕೋರ್ಟ್ ಅನ್ನ ಸ್ಥಾಪನೆ ಮಾಡಲಿ ಮಾಡಲಾಗಿದೆ. ಇದು ಬಹಳ ಪ್ರಮುಖವಾದಂತಹ ಒಂದು ಕ್ರಮ, ಬಹಳ ಪ್ರಮುಖವಾದಂತಹ ಒಂದು ಹೆಜ್ಜೆ ಅಂತಾನೆ ಹೇಳ್ಬಹುದು. ಬನ್ನಿ, ಈ ಮೂಟ್ ಕೋರ್ಟ್ ಅಂದ್ರೆ ಅಣಕು ನ್ಯಾಯಾಲಯ ಯಾವ ರೀತಿ ಇರುತ್ತೆ ನೋಡಿ. ಯಾವ ನ್ಯಾಯಾಲಯಕ್ಕೂ ಕೂಡ ಕಡಿಮೆ ಇಲ್ಲ, ಬಹಳ ಅತ್ಯುತ್ತಮವಾದ ರೀತಿಯಲ್ಲಿ ಇದನ್ನ ಸಜ್ಜುಗೊಳಿಸಲಾಗಿದೆ. ಇಲ್ಲಿ ನೋಡಿ, ಕಟಕಟೆ ಇದೆ. ಇಲ್ಲಿ ಆರೋಪಿಗಳನ್ನ ಮತ್ತೆ ಸಾಕ್ಷಿ ಹೇಳೋದಕ್ಕೆ ಇಲ್ಲಿ ಕಟಕಟೆಗಳನ್ನ ನಿಲ್ಲಿಸಿ ಇಲ್ಲಿ ಮುಖಾಂತರ ಅವರ ಸಾಕ್ಷಿಯನ್ನ, ಅವರ ಅಭಿಪ್ರಾಯವನ್ನು ಪಡೆಯುವಂತ ಒಂದು ಪ್ರಕ್ರಿಯೆ ಕೂಡ ನಮ್ಮ ಸಂವಿಧಾನ, ನಮ್ಮ ದೇಶದ ಪರಮೋಚ್ಚ, ನಮ್ಮ ದೇಶದ ಆತ್ಮ ಅಂತಾನೆ ಹೇಳ್ಬೋದು. ನಮ್ಮ ಸಂವಿಧಾನ ಇಲ್ಲಿದೆ. ಸಂವಿಧಾನದ ಒಂದು ಮೂಲ ಪ್ರಿಯಾಂಬಲ್ಲು ಕೂಡ ಇದೆ. ನಮ್ಮ ಸಂವಿಧಾನಕ್ಕೆ ಬಹಳ ಅರ್ಥಪೂರ್ಣವಾದಂತಹ ಒಂದು ಪ್ರಿಯಾಂಬಲನ್ನ ಕೊಟ್ಟಿರುವಂತಹದ್ದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್. ಇಂತಹ ಪ್ರಿಯಾಂಬಲ್ಲು ಸಂವಿಧಾನದ ಮಹತ್ವವನ್ನ ಎತ್ತಿ ಹಿಡಿಯುವಂತ ನಿಟ್ಟಿನಲ್ಲಿ ಸಂವಿಧಾನವನ್ನು ಕೂಡ ಇಲ್ಲಿ ಒಂದು ಪ್ರತಿಕೃತಿಯನ್ನ ಇಡಿಸಲಾಗಿದೆ. ಇಲ್ಲಿ ನಮ್ಮ ನ್ಯಾಯದೇವತೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಇಲ್ಲಿ ನಮ್ಮ ನ್ಯಾಯದೇವತೆಗೆ ಸ್ಥಾನ ಕೊಟ್ಟಿದ್ದಾರೆ. ಇಲ್ಲಿ ಜಡ್ಜ್ ಕೊಟ್ಕೊಳ್ಳುವಂಥವ್ರು ನ್ಯಾಯಮೂರ್ತಿಗಳು. ಇದೇ ರೀತಿ ಇಲ್ಲೆಲ್ಲ ಒಂದು ನಿಜವಾದ ಒಂದು ಕೋರ್ಟ್ ವಾತಾವರಣ ಹೇಗಿರುತ್ತೆ ಆ ಒಂದು ರೀತಿಯಲ್ಲಿ ಈ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮಾಡಲಾಗಿದೆ, ಬಹಳ ಅತ್ಯುತ್ತಮವಾದ ರೀತಿಯಲ್ಲಿ. ಅದರಲ್ಲೂ ಪ್ರಮುಖವಾಗಿ ಭವಿಷ್ಯದ ಒಂದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯನ್ನ ನಮ್ಮ ಕಾನೂನು ವ್ಯವಸ್ಥೆಗೆ ಹೆಚ್ಚಿನ ಶಕ್ತಿ ಮತ್ತೆ ಬಲ ನೀಡೋ ನಿಟ್ಟಿನಲ್ಲಿ ಇದು ಬಹಳ ಪ್ರಮುಖವಾದ ಹೆಜ್ಜೆ ಅಂತ ಹೇಳ್ಬೋದು. ಈ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಈ ಶಾಲೆಯ ಉಪ ಪ್ರಾಂಶುಪಾಲರಾದಂತಹ ಉಮಾಶಂಕರಿ ಅವರು.
ಉಮಾ.
ಉಮಾಶಂಕರಿ ಮೇಡಮ್ ಅವರೇ, ನಿಮಗೆ ಸ್ವಾಗತ.
ಧನ್ಯವಾದ. ಹೇಳಿ.
ಇದು ಏನ್ ಈ ತರದೊಂದು ಇನಿಷಿಯೇಟಿವ್ ಅಂದ್ರೆ ಹೊಸ ಒಂದು ಈ ಒಂದು ಪರಿಕಲ್ಪನೆ, ಯಾರು ಕೂಡ ಯೋಚನೆ ಮಾಡಕ್ ಸಾಧ್ಯ ಇಲ್ಲದೆ ಇರುವಂತದ್ದು ಒಂದು ಮೂಟ್ ಕೋರ್ಟ್ ಅಂದ್ರೆ ಅಣುಕು ನ್ಯಾಯಾಲಯಗಳು ಬೇರೆ ಬೇರೆ ಕಡೆ ಇರ್ತವೆ, ಇಲ್ಲೊಂದು ಶಾಶ್ವತ ಒಂದು ಪೀಠ ಸ್ಥಾಪನೆ ಮಾಡ್ದಂಗೆ ಮಾಡಿದ್ರಲ್ಲ, ಹೇಗೆ ಅಂತ?
ಆ್ಯಕ್ಚುಲಿ ಇದು ನಾವಿದೇ ಫಸ್ಟ್ ಟೈಮ್ ನಾವು ಇಲ್ಲಿ ಲೀಗಲ್ ಸ್ಟಡೀಸ್ ಅನ್ನೋ ಒಂದು ಸಬ್ಜೆಕ್ಟ್ ಆಫರ್ ಮಾಡಿದ್ದೀವಿ. ಸೊ ಆ ಸಬ್ಜೆಕ್ಟ್ಗೆ ಮೂಲ ರೂಪಕ ಏನಂದರೆ ಮೂಟ್ ಕೋರ್ಟ್ ಕಾಂಪಿಟೇಷನ್ಸು ಮತ್ತು ಜೈಲ್ ವಿಸಿಟ್ಸು ಮತ್ತು ಪೊಲೀಸ್ ಸ್ಟೇಷನ್ ವಿಸಿಟ್ಸ್ ಅವೆಲ್ಲ ತುಂಬ ಇಂಪಾರ್ಟೆಂಟ್. ಇದು ಬೇಸಿಕ್ಲಿ ಅವರು ಇನ್ ಡೆಪ್ತ್ ಸ್ಟಡಿ ಏನೂ ಮಾಡಲ್ಲ, ಬಟ್ ಇದರಲ್ಲಿ ಫೌಂಡೇಶನ್ ಲೆವೆಲಲ್ಲಿ ಮಾಡ್ತಾರೆ. ಸೊ ಆ ಫೌಂಡೇಶನ್ ಲೆವೆಲಲ್ಲೇ ನಾವು ಅವರಿಗೆ ಒಂದು ಕಾನ್ಫಿಡೆನ್ಸ್ ಬರೋಂಗೆ ಏನೇನು ಸೆಟಪ್ ಒಂದು ರೆಗ್ಯುಲರ್ ಲಾ ಕಾಲೇಜಲ್ಲಿ ಇರುತ್ತೋ ಅದನ್ನು ನಾವು ಸ್ಕೂಲ್ ಲೆವೆಲಲ್ಲಿ ಮಾಡಿದ್ರೆ ಅವರಿಗೆ ಕಾಲೇಜ್ ಸೇರಿದ ನಂತರ ಅದು ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಗುತ್ತೆ ಅಂತ ನಮ್ಮ ಉದ್ದೇಶ. ಮತ್ತು ಇಲ್ಲಿರೋ ಮಕ್ಳಿಗೂ ಅದು ಒಂಥರ ನಾವು ಕೇಳಿದ್ವಿ ಮಕ್ಳಿಗೆ, ನಿಮ್ಗೆ ಈ ಥರ ಸೆಟಪ್ ಏನಾದರೂ ಬೇಕಾ ನೀವು ಅಂದರೆ ಅವ್ರು ತುಂಬ ಉತ್ಸಾಹ ತೋರಿಸಿದ್ರು. ಸೊ ಅದರಿಂದ ನಾವು ಅಂದ್ಕೊಂಡ್ವಿ ಮಕ್ಳಿಗೋಸ್ಕರ ನಾವು ಮಾಡಲೇಬೇಕು. ಸೊ ಇದು ಇಲ್ಲಾಂದರೆ ಬೇರೆ ಕಾಲೇಜ್ಗೆ ಹೋಗ್ಬೇಕಾಗತ್ತೆ, ಅಲ್ಲಿ ನಾವು ಟ್ರೈನಿಂಗ್ ಕೊಡಬೇಕಾಗತ್ತೆ. ಸೊ ಇಲ್ಲೇ ಇದ್ದರೆ ನಮಗೆ ಒಳ್ಳೇದು ಅನಿಸ್ತು ಅದಕ್ಕೆ.
ಇಲ್ಲಿ ನಿರಂತರ ಚಟುವಟಿಕೆಗಳು ನಡೀತಾನೆ ಇರುತ್ತೆ. ಏನೇನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ದಾರೆ?
ಸರ್, ಈಗ ನಾವು ಈಗ ನಮ್ಮ ಮಕ್ಳಿಗೆ ಮಾತ್ರ ಅಲ್ಲ, ಇಂಟರ್ ಸ್ಕೂಲ್ ಮೂಟ್ ಕೋರ್ಟ್ ಕಾಂಪಿಟೇಷನ್ಸು ಮಾಡೋಣ ಅಂತಿದ್ದೀವಿ. ಇಲ್ಲಿ ಕೆಲವು ಸ್ಕೂಲ್ಸ್ ಮಾತ್ರನೇ ಲೀಗಲ್ ಸ್ಟಡೀಸ್ ಆಫರ್ ಮಾಡ್ತಾ ಇರೋದು. ಸೊ ಯಾವ್ಯಾವ ಸ್ಕೂಲ್ಸಲ್ಲಿ ಲೀಗಲ್ ಸ್ಟಡೀಸ್ ಆಫರ್ ಮಾಡ್ತಾ ಇದ್ದಾರೋ ಆ ಸ್ಕೂಲ್ಸ್ಗೆಲ್ಲ ಇನ್ವೈಟ್ ಮಾಡಿ ಅವ್ರಿಗೆ ಕೇಸ್ ಲಾಸ್ ಕೊಟ್ಟು ಪ್ರಿಪೇರ್ ಮಾಡ್ಕೊಂಡು ಬಂದು ರಿಯಲ್ ಟೈಮ್ ಪ್ರಾಕ್ಟೀಸಿಂಗ್ ಜಡ್ಜ್ ಅಥವಾ ಅಡ್ವೊಕೇಟನ್ನು ಕರೆಸಿ ಆ ಪ್ರೋಗ್ರಾಮ್ನ ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಸ್ಟೂಡೆಂಟ್ಸ್ಗೆಲ್ಲ ಏನ್ ಅನ್ಸುತ್ತೆ? How you feel? Kannada ಮಾತಾಡಕ್ ಬರುತ್ತಾ?
ಬರುತ್ತೆ sir.
ಏನ್ ಅನ್ಸುತ್ತೆ? How you feel?
It's a very good initiative. ತುಂಬ ಚೆನ್ನಾಗಿ ಮಾಡಿದ್ದಾರೆ ಸರ್ ಸ್ಕೂಲವರು.
ನಿಮ್ಗೆಲ್ಲ ಇದು ಫ್ಯೂಚರ್ಗೆ ಇದು ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಸುತ್ತಾ?
ಖಂಡಿತ ಆಗುತ್ತೆ ಸರ್.
ಹೌದು ಸರ್.
ತುಂಬ ಹೆಲ್ಪ್ಫುಲ್ ಆಗುತ್ತೆ ಎಲ್ಲರಿಗೂ.
ಯಾವ ರೀತಿ, ಹೇಗೆ?
ಆ, ನಮಗೆ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ, ನಿಜವಾಗ್ಲೂ ಆರ್ಗ್ಯೂ ಮಾಡ್ತಿದ್ದಂಗೆ ತುಂಬ ಚೆನ್ನಾಗಿದೆ ಸರ್.
ಹೌದು, ನಿಮ್ಗೇನ್ ಅನ್ಸುತ್ತೆ?
ತುಂಬ ಚೆನ್ನಾಗಾಗುತ್ತೆ ಸರ್. ಅಂದರೆ ಇದು ಎಲ್ಲ ಒಂಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ ನಮಗೆ. ಮುಂದೆ ಫ್ಯೂಚರಲ್ಲಿ ಮುಂದೆ ಯಾರಾದರೂ ಲಾಯರ್ ಆಗಬೇಕಂದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ಥರ ಮಾಡೋದು.
Uh, like uh, whoever are choosing like uh, for their law in the school, it'll, it'll actually be a really uh, good, uh, like a stable firm for them, because uh, since they will get uh, real life uh, experiences from this moot court, and uh, after that when they go into the real cases and everything, they won't have uh, that nervousness for their first case, or uh, later in their cases they will have at least a little bit knowledge on what they have to do later in the courts.
ನಿಮ್ಗೇನ್ ಅನ್ಸುತ್ತೆ?
ತುಂಬ ಖುಷಿ ಆಗುತ್ತೆ. ಅಂದರೆ ಚಿಕ್ಕವರಿಂದಾಗಿಂದನೂ ನಂಗೆ ಕನಸಿತ್ತು ಲಾಯರ್ ಆಗಬೇಕಂತ. ಸೊ ಪ್ರಿನ್ಸಿಪಲ್ ಸರ್ ಮತ್ತು ಉಮಾ ಮ್ಯಾಮಿಗೆ I'd like to thank them. ಅವರಿಂದ we get to have a real time experience of the court. So ಹಾಂ, thank you.
Sir, ಇಂಥ ಇವೆಂಟ್ಸ್ ಎಲ್ಲ ಜಾಸ್ತಿ ಸ್ಕೂಲ್ಸಲ್ಲಿ ಇರಲ್ಲ. So I am very thankful that ಇವ್ರು ಹಿಂಗೆ ಮಾಡಿಕೊಟ್ಟಿದ್ದಾರೆ ಅವಕಾಶ. ಸೊ.
ನಮ್ಮ ಜೊತೆ ಈ ಶಾಲೆಯ ಪ್ರಾಂಶುಪಾಲರು, ಪ್ರಿನ್ಸಿಪಾಲ್ ಅವರು ಕೂಡ ಇದ್ದಾರೆ. ಅವರ ಒಪಿನಿಯನ್ ಏನು ಅಂತ ಕೇಳೋಣ. ಆ, ಏನ್ ಅನ್ಸುತ್ತೆ sir?
Uh, mainly the purpose of having uh, this moot court system is to motivate the students to take up legal studies and open up more career opportunities for them. So in our school, not only we teach law from the legal uh, aspect, but we also make them uh, prepare for the uh, CLAT exam so that they are able to crack the CLAT exam and then get into the top law schools in the country. And we've also encouraged science students to take up uh, legal studies in addition to the regular science subjects. It's not just from the career point of view, for them to know about the law, just like one of our uh, uh, reporter friends were saying, that it's very important for girls to know about the law and uh, what the law is, how the law will protect them, so that they can use it in their day-to-day life and uh, get over uh, difficult situations as they grow. And uh, also for it is important that uh, this uh, uh, legal knowledge is there with everyone, so that uh, in case we know a little bit of Uh, science, a little bit of maths. We hardly know anything about the law. So it's important that they get that, uh, feel. So, and when I studied, uh, or even now, I have very little knowledge of what is there in law. So, uh, but then these students are, uh, lucky that they get to know a lot about the legal system at the very young age.
Thank you. ಇದು ಬಹಳ ಪ್ರಮುಖವಾದಂತಹ ಒಂದು ಉಪಕ್ರಮ, ಒಂದು ವಿನೂತನವಾದ ಅತ್ಯುತ್ತಮವಾದ ಒಂದು ಆ, ಕ್ರಮ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇಡೀ ಜಗತ್ತಿನಲ್ಲಿ ಬಹಳ ಮಹತ್ವದ ಸ್ಥಾನ ಇದೆ. ನಮ್ಮ ಪ್ರಜಾಪ್ರಭುತ್ವವನ್ನು, ಭಾರತದ ಪ್ರಜಾತಂತ್ರ ವ್ಯವಸ್ಥೆಯನ್ನು ಆ, ಅತ್ಯುನ್ನತ ರೀತಿಯಲ್ಲಿ ನೋಡ್ತಾ ಇರುವಂಥ ಈ ಸುಸಂದರ್ಭದಲ್ಲಿ ಬಹಳ ಉತ್ತಮವಾದ ಒಂದು ಕ್ರಮನ ಇಲ್ಲಿ ಅಳವಡಿಸಲಾಗಿದೆ ಅಂತ ಹೇಳ್ತಾ ಆ, ನಾವು ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ನಮಸ್ತೆ.